ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಧೀಮಹಿ.
ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ಹೇ ಸೀತಾರಾಮ್ ವಾಹಿನಿಯ valmiki ramayana ಅಂದು ಇಂದು ಚಿಂತನ ಕಾರ್ಯಕ್ರಮದ ಎರಡು ನೂರ ಎಪ್ಪತ್ತೈದನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ತಮಗೆ ಹಿಂದಿನ ಸಂಚಿಕೆಯಲ್ಲಿ ರಾಮ, ಲಕ್ಷ್ಮಣ, ಸೀತೆ ಮತ್ತು ಮುನಿಗಳೊಂದಿಗೆ ಸುತೀಕ್ಷ್ಣ ಮುನಿಯ ಅಪ್ಪಣೆ ಪಡೆದು ದಂಡಕಾರಣ್ಯದಲ್ಲಿ ತಮ್ಮ ಪಯಣವನ್ನು ಮುಂದುವರಿಸಿದ ದಾರಿ ಮಧ್ಯದಲ್ಲಿ ಸೀತೆಯು ರಾಮನನ್ನು ಪ್ರಶ್ನೆ ಮಾಡ್ತಾಳೆ. ಅವಳ ಮೊದಲೇ ಪ್ರಶ್ನೆ ಏನಾಗಿತ್ತಂದ್ರೆ ಅದು ಎಲ್ಲರ ಬದುಕಿಗೆ ಅನ್ವಯಿಸುವಂಥ ಪ್ರಶ್ನೆ. ವ್ಯಕ್ತಿ ಯಾವಾಗ ಸ್ವಾರ್ಥಿ ಆಗ್ತಾನ, ಆ ವ್ಯಕ್ತಿಯಿಂದ ಪಾಪದ ಕೆಲಸಗಳು ನಡೀತಾವ. ಅದಕ್ಕೆ ಆ ವ್ಯಕ್ತಿ ಈ ಸ್ವಾರ್ಥದಿಂದ ಮುಕ್ತಿ ಹೊಂದಬೇಕಾದ್ರೆ ಏನು ಮಾಡಬೇಕು ಅನ್ನುವಂಥ ಒಂದು ಮೂಲ ಪ್ರಶ್ನೆಯನ್ನು ಮಾಡ್ತಾಳೆ. ಈ ಮೂಲ ಪ್ರಶ್ನೆಯನ್ನು ಎಲ್ಲರೂ ನಮ್ಮಲ್ಲಿ ಮಾಡ್ಕೋಬೇಕು. ಏನಾದರೂ ನಮ್ಮಲ್ಲಿ ಸ್ವಾರ್ಥ ಇತ್ತಂದರೆ ಇದರಿಂದ ನಾನು ಹೇಗೆ ಹೊರಗೆ ಬರಲಿ? ಹೊರಗೆ ಬಂದಾಗ ಮಾತ್ರ ನಾವು ಉದ್ಧಾರ ಆಗ್ತೇವೆ, ಆತ್ಮೋದ್ಧಾರ ಆಗ್ತಿದೆ, ನೆಮ್ಮದಿ ಸಿಗ್ತಿದೆ. ಹೊರಗೆ ಬರಲಿಲ್ಲ ಅಂದ್ರೆ ಆ ಸ್ವಾರ್ಥಗಳು ಬಯಕೆಗಳು ಈಡೇರಿಸದೇ ಇದ್ದಾಗ ನಾವು ದುಃಖಕ್ಕೆ ಏನು ಮಾಡ್ತೇವೆ, ದುಃಖದ ಆಳಕ್ಕೆ ಇಳಿತೇವೆ. ಅದು ನಮ್ಮನ್ನು ದುಃಖದ ಸುಳಿಯಲ್ಲಿ ನೂಕಿಬಿಡ್ತದೆ. ಮುಂದುವರೆದು ಹೇಳ್ತಾಳ, ಯಾವ ವ್ಯಕ್ತಿ ಸ್ವಾರ್ಥ ಮತ್ತು ಬಯಕೆಯನ್ನು ಹೊಂದಿರ್ತಾನ ಆ ಸ್ವಾರ್ಥ ಬಯಕೆಯಿಂದ ಮನುಷ್ಯನಿಗೆ ಮೂರು ದುಷ್ಫಲಗಳು ಲಭಿಸುತ್ತವೆ, ಮೂರು ಕೆಟ್ಟ ಪರಿಣಾಮಗಳಾಗ್ತವೆ. ಒಂದನೇದು ಮನುಷ್ಯ ಸುಳ್ಳು ಹೇಳಕ್ಕೆ ಕಲಿತಾನ. ಎರಡನೇದು ಮನುಷ್ಯ ಏನು ಮಾಡ್ತಾನಂದ್ರೆ ಪರಸ್ತ್ರೀಯ ವ್ಯಾಮೋಹ, ಪರಸ್ತ್ರೀಯನ್ನು ಹೇಗೆ ನಾವು ಹೊತ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಸ್ವಾರ್ಥ. ಇದರಿಂದಾಗಿ ಅವನಲ್ಲಿರುವಂಥ ಎಲ್ಲ ಒಳ್ಳೆಯ ಗುಣಗಳು ಕೂಡ ನಾಶ ಆಗಿ ಹೋಗ್ತವೆ. ಮೂರನೇದೇನಪ್ಪ ಅಂದರೆ ವಿನಾಕಾರಣ ವೈರತ್ವ. ಸಂಪತ್ತಿಗಾಗಿ, ಹೆಣ್ಣಿಗಾಗಿ, ಅವ್ರಿಗೆ ಇವ್ರಿಗೆ ಹಾಗೆ ವಿನಾಕಾರಣ ಜಗಳ ಆಡ್ಕೊತ ಹೋಗೋದು, ಯುದ್ಧ ಮಾಡ್ಕೊತ ಹೋಗೋದು, ಅದರಿಂದ ವೈರತ್ವವನ್ನು ಬೆಳೆಸ್ಕೊತ ಹೋಗೋದು. ಇವು ಮೂರು ಏನಿವೆ ಇವು ಮನುಷ್ಯನ ಬಯಕೆ ಸ್ವಾರ್ಥದ ದುಷ್ಪರಿಣಾಮಗಳು, ದುಷ್ಫಲಗಳಂತ ಸೀತೆ ಹೇಳ್ತಾ ರಾಮನಿಗೆ ಅವುಗಳನ್ನು ಅಪ್ಲೈ ಮಾಡ್ತಾ ಹೋಗ್ತಾಳೆ. ಅಲ್ಲಿ ರಾಮನಿಗೆ ಹೇಳ್ತಾಳೆ, ನೀನು ಜೀವನದಾಗ ಎಂದೂ ಸುಳ್ಳು ಹೇಳಿಲ್ಲ, ಮುಂದೂ ಸುಳ್ಳು ಹೇಳಂಗಿಲ್ಲ.
ಮತ್ತು ನಿನ್ನಲ್ಲಿ ಇಂಥ ಮನುಷ್ಯನಲ್ಲಿ ಪರಸ್ತ್ರೀಯ ಬಗ್ಗೆ ವ್ಯಾಮೋಹ ಎಲ್ಲಿಂದ ಬರಬೇಕು? ಸಾಧ್ಯನೇ ಇಲ್ಲ ಅದು. ಇಲ್ಲಿ ನೋಡಿ, ಬಹಳಷ್ಟು ಉಳುಕಿದ ರಾಮಾಯಣದ ಹೇಳ್ತೀನಿ ನಿಮಗೆ. ಬಹಳಷ್ಟು ರಾಮಾಯಣದಲ್ಲಿ ಕವಿಗಳ, ಆಲೋಚಕರು, ಟಿಪ್ಪಣಿಕಾರರು ಏನೇನೋ ಒಂದು ಪ್ರಕ್ಷೇಪಗಳನ್ನು ತಂದು ತೂಕ್ಯಾರಲ್ಲಿ. ಅಲ್ಲೇ ಕೆಲವೊಂದು ಜನ ಕೆಲವೊಂದು ಆವರ್ತಿಗಳಲ್ಲಿ ಬರ್ತಿದೆ, ರಾಮಾಯಣ ಆವರ್ತಿಗಳಲ್ಲಿ ರಾಮನಿಗೆ ಬಹಳ ಜನ ಹೆಂಡಂದಿರಿದ್ದರು ಅಂತ ಬರ್ತಿದೆ. ಸೀತೆನ ಬಿಟ್ಟು ಯಾರೂ ಇಲ್ಲ. ಮಂಡೋದರಿ ಕಥೆಯನ್ನು ತಂದು ರಾಮನಿಗೆ ಹಾಕ್ತಾರೆ. ಮಂಡೋದರಿಯು ಕೂಡ ರಾಮನ ಮೇಲೆ ಒಂದು ಕ್ಷಣ ಆಶೆಯನ್ನು ಪಟ್ಟಿದ್ದಳು. ಯಾರ್ಯಾರು ಯಾವ ನಮೂನೆ ಬರುತ್ತಾರೋ ಏನು ರಾಮಾಯಣ ಉದ್ದಕ್ಕೂ ಸಿಗುವುದಿಲ್ಲ ಅದು. ರಾಮ ಒಂದು ಕ್ಷಣನೂ ಪರಸ್ತ್ರೀಯರನ್ನು ನೋಡಿಲ್ಲ. ಎದರ ಬಂದರೂ ಕೂಡ ಆ ಸ್ತ್ರೀಯ ಬಗ್ಗೆ ಎಲ್ಲೂ ಅವನು ಇಚ್ಛೆಯನ್ನು ಪಟ್ಟಿಲ್ಲ, ಸ್ವಾರ್ಥವನ್ನು ಹೊಂದಿಲ್ಲ ಅನ್ನೋದು ರಾಮಾಯಣ ಉದ್ದಕ್ಕೂ ನಡೆಯುವಂಥ ಚರ್ಚೆಯಲ್ಲಿ, ವಿಷಯದಲ್ಲಿ ಅದು ನಮಗೆ ತಿಳಿದು ಬರ್ತಿದೆ. ಅದನ್ನು ಸ್ವತಃ ಹೆಂಡತಿಯಾದಂಥ ಸೀತೆಗೆ ಸರಿಯಾಗಿ ಗೊತ್ತಿರ್ತಿದೆ. ಇವು ಸುಳ್ಳು ಹೇಳಂಗಿಲ್ಲ ಮನುಷ್ಯ, ಇವನಲ್ಲಿ ಸ್ವಾರ್ಥನೂ ಇಲ್ಲ, ಇನ್ನು ಪರಸ್ತ್ರೀ ವ್ಯಾಮೋಹ ಇವನಲ್ಲಿ ಎಲ್ಲಿ ಬರಬೇಕು ಅಂತ. ಅಂದರೆ ರಾಮನಿಗೆ ಸೀತೆ ಒಬ್ಬಳ ಹೆಂಡತಿ. ಉಳಿದವ್ರು ಏನೇನು ಬರ್ದಾರಲ್ಲ ಅವ್ರದ್ದು ಅವರು ತಮ್ಮ ಮೂಗಿ ನೇರಕ್ಕೋ ತಮ್ಮ ಅನುಭವದಿಂದನೋ ಏನೋ ಬರೆದ ಹಂಗೆ ಬರೆದ ಕಾಶಿ valmiki ಚರಿತ್ರೆಯನ್ನು ಹ್ಯಾಂಗೆ ಹಾಳು ಮಾಡಿದಾರಲ್ಲ ಅದನ್ನು ಅದೇ ರೀತಿಯಾಗಿ ರಾಮನ ಚಾರಿತ್ರ್ಯವನ್ನು ಹಾಳು. ಇದಕ್ಕೆ ಕಾರಣ ಅಂದ್ರೆ ನಮ್ಮಲ್ಲಿ ಒಂದು ಕೆಲವೊಂದು ವಾದಗಳು ಬರ್ತಾವೆ, ಎಡಪಂಥಿ, ಬಲಪಂಥಿ, ನಡುಪಂಥಿ, ಆ ಪಂಥಿ, ಈ ಪಂಥಿ, ಏನೋ ಒಂದು ದ್ವೇಷಿಸೋ ಸಲುವಾಗಿ ಏನೇನೋ ಹುಟ್ಟು ಹಾಕಿ ಕೈಯಾಗ ಪೆನ್ ಇರ್ತೈತಿ, ಅವು ಏನು ಸಂದರ್ಭ ನೋಡ್ಕೊಂಡು ಬರೀತಾರೆ, ಯಾರು ಓದಕ್ಕೆ ಹೋಗಿರೋದಿಲ್ಲ, ಆಳವಾದ ಅಧ್ಯಯನ ಇರೋದಿಲ್ಲ, ಅಂಥವ್ರು ಬಂದು ನೀವು ಬರೆದು ಏನು ಇಡ್ತೀರಿ ಅದೆಲ್ಲ ಫೈನಲ್ ಆಗಿ ಹೋಗ್ಬಿಡ್ತದೆ. ಆದ್ರೆ ಡೇಂಜರ್ ಏನದಂದ್ರೆ ಆ ಮುಂದೆ ಓದೋರು ಏನಿರ್ತಾರಲ್ಲ ಅವ್ರಿಗೆ ಗೊತ್ತಿರೋದಿಲ್ಲ, ಅವರು ಜ್ಞಾನದ ಆಳಕ್ಕೆ ಇಳಿದಿರೋದಿಲ್ಲ, ಅವರು valmiki ramayana ಅವ್ರಿಗೆ ಗೊತ್ತಿರೋದಿಲ್ಲ. ಈ ನಡುವಿನ ಮನುಷ್ಯ ಏನು ಬರ್ತತ್ತಲ್ಲ ರಾಮಾಯಣ ಅದೇ ಸತ್ಯ ಅಂತ ಅವನ ತಲೆಯಾಗ ಒಂದು ಸಲ ಹೋಯ್ತಂದ್ರೆ ಯಾರು ಬಂದರೂ ಕೂಡ ಅವನನ್ನು ಅದನ್ನು ಬದಲ ಮಾಡಿಕೊಳ್ಳುವುದಿಲ್ಲ. ಸೊ ಇಂಥ ಅನಾಹುತಗಳು ಓದದೆ, ತಿಳಿಯದೆ, ಸತ್ಯ ಅರಿಯದೆ ಬರೆಯುವಂಥ ಸಾಹಿತ್ಯದಿಂದ, ಬರವಣಿಗೆಗಳಿಂದ ಅಪಾಯಗಳು ಆಗ್ತವೆ. ಅದಕ್ಕೆ ಸೀತೆ ಹೇಳ್ತಾಳ, ನಿನ್ನಲ್ಲಿ ಅಂತೂ ಪರಸ್ತ್ರೀಯ ವ್ಯಾಮೋಹ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಓ ರಾಮನೇ, ಪರಸ್ತ್ರೀ ವ್ಯಾಮೋಹ ನಿನ್ನಲ್ಲಿ ಹಿಂದೆಯೂ ಇಲ್ಲ, ಇಂದೂ ಇಲ್ಲ. ಹಿಂದೆ ನಿನ್ನ ಚರಿತ್ರೆ ನಾ ಕೇಳೇನ, ಅಲ್ಲಿಯೂ ನಿನ್ನ ಜೀವನದಾಗ ಯಾರು, ಯಾಕಂದ್ರೆ ಅವ ಹದಿಮೂರನೇ ವರ್ಷದಾಗನ ಎಲ್ಲ ತ್ಯಾಗ ಮಾಡಿ ಅರಣ್ಯ ತಪಸ್ಸು ಮಾಡಕ್ಕೆ ಹೊಂಟಿರ್ತಾನ ರಾಮ, ಅದು ಅವಳಿಗೆ ಗೊತ್ತಿರ್ತದ. ಮುಂದೆ ಮದುವೆ ಆದ ನಂತರ ಅವನ ಜೊತೆಗೇನೆ ಇರ್ತಾಳ. ರಾಜ್ಯ ಇದರಲ್ಲಿ ನಿಮ್ಗೆ ಹೇಳ್ತೇನೆ, ಅಯೋಧ್ಯ ಅರಮನೆಯಲ್ಲಿ ಎಂತೆಂಥ ಸುಂದರ ಸ್ತ್ರೀಯರು ಇರ್ತಾರೆ.
ಅಲ್ಲೇ ಸೇವಕರು ಇರ್ತಾರೆ, ಹೆಣ್ಮಕ್ಳು ಸೇವಕರು ಇರ್ತಾರೆ. ಯುದ್ಧ ಗೆದ್ದದ ನಂತರ ಕೆಲವೊಂದು ಸ್ತ್ರೀ ವರ್ಗ ಏನಿರ್ತದೆ, ಅವರೆಲ್ಲನೂ ಇವ್ರಿಗೆ ಬಂದಿರ್ತಾರೆ, ಅವರು ಅವರೆಲ್ಲನೂ ಇವ್ರು ಸೇವೆ ಮಾಡಕ್ಕೆ ಬಂದುಬಿಟ್ಟಿರ್ತಾರೆ. ಇಂತಹ ಸುಂದರ ಸ್ತ್ರೀಯರ ಮಧ್ಯೆ ರಾಮ ಬೆಳೆದು ಯವ ಯವಕನಾದ ನಂತರ ಕೂಡ ಅವರ ಬದುಕಿನ ಒಬ್ಬನೇ ಅಲ್ಲ, ಅವರ ನಾಲ್ಕು ಜನ ಬ್ರದರ್ಸ್ಗಳಲ್ಲೇ ಬದುಕಿನಲ್ಲಿ ಎಲ್ಲಿಯೂ ಇಂಥ ಘಟನೆಗಳ ಇಲ್ಲ, ನಡೆದೇ ಇಲ್ಲ. ಅದು ಅವಳಿಗೆ ಚೆನ್ನಾಗಿ ಗೊತ್ತಿರ್ತದೆ. ಅದಕ್ಕೆ ಹೇಳ್ತಾನೆ, ಅವನಲ್ಲಿ ಪರಸ್ತ್ರೀ ವ್ಯಾಮೋಹ ಇಲ್ಲ, ಮುಂದೆ ಇವತ್ತೂ ಇಲ್ಲ, ಹಿಂದೂ ಇರಾಕಿಲ್ಲ, ಇನ್ನು ಮುಂದೆ ಅವನಲ್ಲಿ ಇರುವುದಿಲ್ಲ. ಮೂರು ಕಾಲದ ಹೇಳಿಬಿಡ್ತಾಳೆ ಆಕೆ. ಮುಂದುವರೆದು, ಒಂದು ವೇಳೆ ಹೆಣ್ಣಿನ ಬಯಕೆ ನಿನ್ನ ಹೃದಯದಲ್ಲಿದ್ದರೆ, ರಾಮನಿಗೆ ಹೇಳ್ತಾಳೆ ಆಕೆ, ಏನಾದರೂ ನಿನ್ನ ಹೃದಯದಲ್ಲಿ ಹೆಣ್ಣಿನ ಬಯಕೆ ಇತ್ತಂದ್ರೆ ಆ ಹೆಣ್ಣು ಯಾರಪ್ಪ ಅಂದ್ರೆ ಅದು ಯಾವಾಗಲೂ ನಿನ್ನ ಸ್ವಂತ ಮಡದಿ ಬಯಕೆ. ಯಾವುದೇ ಹೆಣ್ಣಿನ ಬಗ್ಗೆ ನಿನಗೆ ಆಸೆ ಆತು, ಆಸೆ ಅಂದರೆ ಲೈಂಗಿಕ ಸುಖ, ಮಾತಾಡೋ ಸುಖ, ಯಾವುದೇ ಒಟ್ಟು ಹೆಣ್ಣಿನ ಒಂದು ಸಂಬಂಧ ಹೊಂದಬೇಕು ಅನ್ನೋಂಥ ಬಯಕೆ ನಿನ್ನಲ್ಲಿ ಅಂತಂದ್ರೆ ಆ ಬಯಕೆ ಯಾವ್ದು ಇರ್ತೈತಂದ್ರೆ ಮತ್ತೆ ಯಾ ಹೆಂಗಸರುದಲ್ಲ, ನಿನ್ನ ಸ್ವಂತ ಮಡದಿ ಬಗ್ಗೆನ ಅಷ್ಟೇ ನೀವು ವಿಚಾರ ಮಾಡ್ತಿ. ನಮ್ಮಲ್ಲಿ ಹಂಗಿಲ್ಲ ನೋಡ್ರಿ, ಹೆಂಡತಿ ಬಾಗು ಬಾಜುಕ ಕೂತಿರ್ತಾಳ, ಇವನ ಕಣ್ಣ ಜಗತ್ತ ಸುತ್ತಿರ್ತದ. ಅದು ಯಾರೋ ಒಂದು ಚಂದ ಹೆಣ್ಮಗಳು ಹೊಂಟಾಳ, ಆ ಕಡೆ ಹೊಂಟಿರ್ತಾನೆ, ಈ ಕಡೆ ಹೊಂಟಿರ್ತಾನೆ. ಇಲ್ಲಿ ನೋಡ್ರಿ ಸ್ವಭಾವ ಹೆಂಗಿದೆ, ಹೆಣ್ಣು ಮತ್ತು ಗಂಡಿನ ವ್ಯತ್ಯಾಸ ಹೇಳ್ತೇನೆ. ಇದನ್ನೇ ಥಾಮಸ್ ಹಾರ್ಡಿ ಇಂಗ್ಲೀಷ್ ನಾವೆಲ್ದಲ್ಲಿ ಪದೇ ಪದೇ ಕೋಟ್ ಮಾಡ್ತಾರೆ. ಟೆಸ್ ಆಫ್ ಡರೋರೆಲಿಸ್ನಲ್ಲಿ ಬರ್ತಿದೆ. ಗಂಡು ನೂರ ಎಂಟು ತಪ್ಪು ಮಾಡ್ತಾನೆ, ನೂರ ಎಂಟು ಸ್ತ್ರೀಯರ ಜೊತೆಗೆ ಸಂಪರ್ಕ ಹೊಂದಿರ್ತಾನೆ. ಹೆಣ್ಣು ಅದನ್ನು ಗೊತ್ತಾದ ಕೂಡಲೇ ಅದನ್ನೆಲ್ಲ ಸಹಿಸ್ಕೊಳ್ತಿದೆ. ಹೆಣ್ಣು ಅದು ಗೊತ್ತು, ನನ್ನ ಗಂಡ ನಾ ಮದುವೆ ಆಗಿದ್ದ ಮೊದಲ ವ್ಯಭಿಚಾರಿ ಇದ್ದ, ಯಾರ್ಯಾರ ಜೊತೆಗೆ ಸಂಬಂಧ ಹೊಂದಿದ್ದ, ಮದುವೆ ಆದ ನಂತರ ತಿಳಿದ ನಂತರ ಅವಳಿಗೆ ಏನು ಮಾಡ್ತಾಳೆ ಅದನ್ನು ಸಹಿಸ್ಕೊಳ್ತಾಳೆ ಆಕೆ, ಬರುವುದಿಲ್ಲ ಅದು ಮನಸ್ಸಿನಾಗ. ಆದರೆ ಗಂಡ ಹಂಗಿಲ್ಲ. ಆ ಹೆಣ್ಣಿನ ಬದುಕಿನಲ್ಲಿ ಏನೇ ಒಂದು ಘಟನೆ ಆಗಿತ್ತು ಅಂದ್ರೆ ಅವತ್ತನ ಅವಳನ್ನ ಡೈವರ್ಸ್ ಕೊಟ್ಟು ಹೊರಹಾಕ್ಬಿಡ್ತಾನೆ. ಇದು ಸ್ವಭಾವದಲ್ಲಿ ವ್ಯತ್ಯಾಸ ನೋಡಿ, ಹೆಣ್ಣು ಮತ್ತು ಗಂಡಿನ ಸ್ವಭಾವದಲ್ಲಿ ವ್ಯತ್ಯಾಸ. ಹೋಗೋ ಕಾಲಕ್ಕೆ ಗಂಡ ತಾ ನೋಡ್ತಿರ್ತಾನ ಸೈಡಕ್ಕೆ ಯಾರ್ಯಾರು ಅದಾರ ಏನದಾರ ಅಂತ ಹೇಳಿ. ಆದ್ರೆ ಅದೇ ಒಂದು ಹೆಣ್ಣು ನೋಡಿತ್ತಂದ್ರೆ, ಅವನ ಕಣ್ಣಿಗೆ ಬಿದ್ದಿತ್ತಂದ್ರೆ ಜೀವನ ಉದ್ದಕ್ಕೂ ಕಾಡಿಸ್ತಾನ ಆಕೆನ. ನೀ ಅವ್ರನ್ನ ಯಾರು ನೋಡಾಕತ್ತಿದ್ದಿ, ಅವ್ರು ಏನಾಗಬೇಕು, ನಿನಗೆ ಮಾತಾಡ್ಸಿರು, ಸಂಶಯಗಳು ಹುಡ್ತಾವೆ ಇವು ಹೆಣ್ಣು ಮತ್ತು ಗಂಡಿನ ಸ್ವಭಾವ. ಅದಕ್ಕೆ ನೋಡಿ, ಹೆಣ್ಣು ಗಂಡಿನಕ್ಕಿಂತ ಶ್ರೇಷ್ಠ, ಗಂಡು ಕೂಡ ಹೆಣ್ಣಿನಿಂದ ಕಲಿಬೇಕಾಗ್ತಿದೆ. ಮೊದಲು ಸ್ವಭಾವದ ಮೇಲೆ ಹಂಗೆ ಹಿಡ್ತಾ ಹೊಂಡಬೇಕು, ಮನಸ್ಸಿನ ಮೇಲೆ ಹಿಡ್ತಾ ಹೊಂಡಬೇಕು. ಡಿಸಿಷನ್ ಏನು ತೊಗೊಳ್ತಿರ್ತೀವಲ್ಲ, ಹೆಣ್ಣಿನಲ್ಲಿ ಹೇಗಿರ್ತೀರಿ ಹಾಗೆ ಇಬ್ಬರು ಅದೇ ಒಂದು ಡಿಸಿಷನ್ದಲ್ಲಿ ನಡೆದ್ರೆ, ಮಾರ್ಗದಲ್ಲಿ ನಡೆದ್ರೆ ಮಾತ್ರ ಇಬ್ಬರು ಒಳ್ಳೆ ಗಂಡ ಹೆಂಡತಿ ಆಗ್ತಾರೆ, ಒಳ್ಳೆ ವೈವಾಹಿಕ ಜೀವನ ಆಗ್ತಿದೆ, ಯಶಸ್ವಿ ಆಗ್ತಾರೆ. ಇಲ್ಲಂದ್ರೆ ಇದು ನೋಡ್ತಾ ಇದ್ದೀರಿ ನೀವು, ಈಗಂತೂ I D B T ಕಾಲದಾಗ ಮದುವೆಯಾಗಿ ಮೂರ ತಿಂಗಳದಾಗ ಬರೇ ಡೈವರ್ಸ್, ಅದಕ್ಕೊಂದು ಹೊಸದ ಹೆಸರು ಕೊಟ್ಬಿಟ್ಟ ಬ್ರೇಕಪ್.
ಪ್ರೇಮದಾಗೂ ಬ್ರೇಕಪ್, ಮದುವೆಗಿಂತ ಮೊದಲು ಲಿವಿಂಗ್ ಟುಗೆದರ್ ಅದು ಬ್ರೇಕಪ್, ಲಿವಿಂಗ್ ಟುಗೆದರ್ದಾಗ ಬ್ರೇಕಪ್, ಮತ್ತು ಮದುವೆ ಆದ ನಂತರ ಬ್ರೇಕ್. ಎಟ್ಟರೆ ಬ್ರೇಕಪ್ ಮಾಡ್ಕೊಳ್ತೀರಿ ಅಲ್ಲ. ನಿಸರ್ಗದ ನಿಯಮ ಏನು ಹೇಳ್ತಿದೆ ಅಂದರೆ, ನಿಸರ್ಗದ function, these these are the basic functions of the nature. Nature ನಮ್ಗೆ ಕೊಟ್ಟಿರ್ತದೆ. ಯಾವುದಪ್ಪ ಅಂದ್ರೆ ಇವಂತೂ ಮೂರು ನಡೀತಾವ. ಊಟ ಮಾಡ್ತೇವೆ, ನಿದ್ರೆ ಮಾಡ್ತೇವೆ, ಹೆಂಡ ಹಾಕಿ ಹೆಂಡಿ ಹಾಕ್ತೇವೆ. ಇದಂತೂ ಇದ್ದಿದ್ದನ. ಯಾಕಂದ್ರೆ ಒಂದ್ರ ಇನ್ಪುಟ್ಟು ಮತ್ತೊಂದ್ರದ್ದು ಔಟ್ಪುಟ್ಟು. ನಾ ಇನ್ಪುಟ್ ತೊಗೊಳ್ತೀನಿ, ಇನ್ನೊಂದಕ್ಕೆ ಔಟ್ಪುಟ್ ಬಿಡ್ತೇನೆ. ಇದು ಮೊದಲೇ ಫಂಕ್ಷನ್. ಇದ್ರ ಜೊತೆಗೆ ಈ ಕಾರ್ಯವನ್ನು, ನಿಸರ್ಗ ವಹಿಸಿದಂಥ ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೋಗಬೇಕಾಗಿದ್ದರೆ ಅಲ್ಲಿ ಬರೋದು ಆಫ್ಸ್ಪ್ರಿಂಗ್, ಉತ್ತರಾಧಿಕಾರಿ. ಉತ್ತರಾಧಿಕಾರಿ ಅಂದರೆ ಹೆಣ್ಣು ಗಂಡ ಮದುವೆ ಆಗಬೇಕು, ಮಿಲನ ಆಗಬೇಕು. ಮದುವೆ ಆಗುವ ಅವಶ್ಯಕತೆ ಐತೆ ಅಂತಂದ್ರೆ ಇಲ್ಲ ಅಲ್ಲಿ. ಯಾಕಂದರೆ ಅದನ್ನು ಫ್ರೀಯಾಗಿ ನೀವು ಸಾಮಾಜಿಕ ಬಂಧನ ತರಲಿಲ್ಲ ಅಂದ್ರೆ ಅದು ಪ್ರಾಣಿಗಳಂತೆ ಆಗಿ, ಪ್ರಾಣಿಗಳಲ್ಲಿ ಒಂದು ಸ್ವಭಾವ ಇದೆ. ಹಾಂ, ಮನುಷ್ಯನ ಅದಕ್ಕೆ ಕೆಟ್ಟವ, ಮುಂಜಾನೆ ಸಂಜೆ ತನಕ ಇವರು ನೋಡ್ಕೊಂತ ಹೋಗೋದು, ಅವ್ರು ನೋಡ್ಕೊಂತ ಹೋಗೋದು, ಹಾಳಾಗಿ ಹೋಗ್ತಿದೆ, ಯುದ್ಧಗಳಾಗ್ತಾವೆ, ಹೊಡೆದಾಟಗಳಾಗ್ತಾವೆ. ಇವು ಎಲ್ಲನೂ ಆಗಬಾರ್ದು. ಸಮಾಜದಲ್ಲಿ ಇರುವಂಥ ಗ್ರೂಪ್ ಲೈಫ್ ಯಾವಾಗ ನಾವು ಶುರು ಮಾಡಿದ್ವಲ್ಲ, ಇಂಡಿವಿಜುವಲ್ ಲೈಫ್ನಾಗ ಬೇರೆ ಅದ. ವೈಯಕ್ತಿಕ ವ್ಯಕ್ತಿ ಇದ್ದಪ್ಪ ಅಂದ್ರೆ ಲೋನ್ಲಿಸ್ ಇರ್ತಾನೆ, ಅದೊಂದು ಬೇರೆ ಆಗ್ತಿದೆ. ಬಟ್ ನಾವು ಸಮಾಜದಲ್ಲಿ ಇರ್ತೇವೆ. ನಾವು ಸಮಾಜದಲ್ಲಿ ಇದ್ದಾಗ ಎಲ್ಲರೂ ನೆಮ್ಮದಿಯಿಂದ ಬಾಳಬೇಕಾಗಿತ್ತಂದ್ರೆ ಈ ಸಾಮಾಜಿಕ ಕಟ್ಟಳೆಗಳನ್ನು, ಅದ್ರಾಗ ಒಂದು ಮದುವೆ, ಇದನ್ನು ನಾವು ಪಾಲಿಸಲೇಬೇಕು. ಇದನ್ನು ಪಾಲಿಸಿಕೊಂಡಾಗ ಮಾತ್ರ ನಾವು ನೆಮ್ಮದಿಯಿಂದ ಇರ್ತೇವೆ, ಇಲ್ಲಂದ್ರೆ ಇಲ್ಲ. ಅದಕ್ಕೆ ಅವಳ ಮುಂದುವರ್ಷ ಹೇಳ್ತಾಳ, ಒಂದು ವೇಳೆ ರಾಮನಲ್ಲಿ ನಿನ್ನಲ್ಲಿ ಏನಾದರೂ ಹೆಣ್ಣಿನ ಬಯಕೆ ಇದ್ದರೆ ಅದು ನಿನ್ನ ಮಡದಿಯ ಬಯಕೆ ಮಾತ್ರ ಅಂತ ಹೇಳ್ತಾಳೆ. ಅಂದರೆ ಎಷ್ಟು ಅವಳಲ್ಲಿ ರಾಮನ ನಿಷ್ಠು, ರಾಮನ ಬಗ್ಗೆ ತಿಳ್ಕೊಂಡಿರ್ತಾಳೆ, ಎಷ್ಟು ಅವನಲ್ಲಿ ಅವನ ಸೀತೆಯಲ್ಲಿ ಪತಿನಿಷ್ಠೆ ಎಷ್ಟಿದೆ ನೋಡಿ, ಅವನಲ್ಲಿ ಪತ್ನಿ ನಿಷ್ಠೆಯನ್ನು ಕೂಡ ಅವಳು ಅರ್ಥಕೊಂಡಿರ್ತಾಳೆ. ಮುಂದುವರೆದು ಹೇಳ್ತಾಳ, ಅದು ಯಾವಾಗಲೂ ಸ್ವಂತ ಮಾಡಿದ ಬಯಕೆ. ಓ ರಾಮನೇ, ನೀನು ಪ್ರಜ್ಞೆ ಸತ್ಯನಿಷ್ಠೆ ಉಳ್ಳವನು. ನೀನು ಸಮಯ ಪ್ರಜ್ಞೆ ಇದ್ದ, ನಿನ್ನ ಸಾಕಷ್ಟು ಪ್ರಜ್ಞೆ ಇದೆ, ತಿಳುವಳಿಕೆ ಇದೆ, ಅರಿವಿದೆ. ಮತ್ತು ನೀನು ಸತ್ಯನಿಷ್ಠೆ ಉಳ್ಳವನು, ಸತ್ಯಕ್ಕೆ ಪ್ರ ಎರಡಕ್ಕೂ ಪ್ರಾಮಾಣಿಕತೆ. ನೀನು ಸತ್ಯ ಹೇಳೋದು ಪ್ರಾಮಾಣಿಕತೆಯಿಂದ ಇದೆಯಾ, ಸತ್ಯಕ್ಕೂ ಪ ಸತ್ಯದೊಂದಿಗೆ ಪ್ರಾಮಾಣಿಕತೆ ಇದೆ ನಿಂದು. ಮತ್ತು ನೀನು ಯಾವಾಗಲೂ ಅರಿವಿನೊಂದಿಗೆ ಪ್ರಾಮಾಣಿಕತೆ ಇದೆ, ನಿನ್ನಲ್ಲಿ ಅರಿವು ಇದೆ, ಸತ್ಯನೂ ಇದೆ. ತಂದೆ ವಚನ ಪಾಲಕ, ಅಪ್ಪ ಹೇಳ್ದಂಗೆ ನೀನು ಕೇಳ್ತಾ ಇದ್ದೀಯಾ, ಪಾಲಕ ಈಗಾಗಲೇ ಶುರು ಮಾಡಿದೀಯಾ ನೀನು. ತಂದೆ ವಚನ ಪಾಲಕ, ಎಲ್ಲ ಸದ್ಗುಣಗಳು ನಿನ್ನಲ್ಲಿವೆ. ಏನಾದರೂ ಭೂಮಿ ಮ್ಯಾಗಿದ್ದಂಥ ಮನುಷ್ಯನಲ್ಲಿ ಸಾಧ್ಯವಾದಷ್ಟು ಎಷ್ಟು ಸದ್ಗುಣಗಳಿವೆ, ಮನುಷ್ಯನ ಒಂದು ಆಲೋಚನೆಗೆ ನಿಲುಕುವಂಥ ಸದ್ಗುಣಗಳು ಎಷ್ಟಿವೆ, ಆ ಎಲ್ಲ ಸದ್ಗುಣಗಳು ನಿನ್ನಲ್ಲಿವೆ. ಯಾಕೆ ನಿನ್ನಲ್ಲಿವೆ ಅಂದ್ರೆ, ನೀ ಸುಳ್ಳು ಹೇಳಂಗಿಲ್ಲ, ಇನ್ನೊಬ್ಬ ಸ್ತ್ರೀ ಬಗ್ಗೆ ನಿನಗೆ ನಿನ್ನಲ್ಲಿ ವ್ಯಾಮೋಹ ಇಲ್ಲ, ಇನ್ನೊಬ್ಬರ ಸಂಪತ್ತಿನ ಮ್ಯಾಗ ಕಣ್ಣು ಹಾಕುವಂಥ ವ್ಯಕ್ತಿನೂ ನೀನಲ್ಲ. ಈ ಮೂರಕ್ಕ ಕಾರಣ ಯಾವುದಪ್ಪ ಅಂದ್ರೆ ಸ್ವಾರ್ಥ. ಸ್ವಾರ್ಥ ಮತ್ತು ಬಯಕೆ ನಿನ್ನಲ್ಲಿ ಇಲ್ಲದಕ್ಕಾಗಿ ನೀನು ಏನಾಗಿದೆಯಾ, ಒಬ್ಬ ಸದ್ಗುಣ ಸಂಪನ್ನ ವ್ಯಕ್ತಿಯಾಗಿದ್ದ. ಅದಕ್ಕೆ ರಾಮನಿಗೆ ಪುರುಷೋತ್ತಮ ಅನ್ನೋದು. ಪುರುಷೋತ್ತಮ ಅನ್ನೋ ಪದ ಬರೀ ಅಕ್ಷರಗಳನ್ನು ಜೋಡಿಸಿ ಉಚ್ಚಾರ ಮಾಡಿದರೆ ಆಗೋದಿಲ್ಲ. ಆ ಪುರುಷೋತ್ತಮ ಪದದ ಅರ್ಥ ಅಂದ್ರೆ ಅವನಲ್ಲಿ ಎಲ್ಲ ಸದ್ಗುಣಗಳು ಇರಬೇಕು. ಮುಂದುವರೆದು ಹೇಳ್ತಾಳಕ್ಕೆ ಸೀತೆ ಹೇಳ್ತಾಳ, ಓ ಮಹಾಬಾಹು, ಅವನು ಅವನು ಕೂಡ ಅಜಾನುಬಾಹುನ ಇದ್ದ. ರಾಮ ಎತ್ತರ ಇರ್ತಾನ, ಅಜಾನುಬಾಹು ಇರ್ತಾನ. ಓ ಮಹಾನುಬಾಹು, ನೀನು ಎಲ್ಲ ಇಂದ್ರಿಯಗಳ ನಿಗ್ರಹಕ. ನಿನ್ನಲ್ಲಿ ಮನುಷ್ಯನಲ್ಲಿ ಇರುವಲ್ಲ ಇಂದ್ರಿಯಗಳನ್ನು, ಸೆನ್ಸಸ್ ಅಂತ ಅಂತೀವಲ್ಲ ನಾವು, ಸೆನ್ಸಸ್, ಚರ್ಮ ಸ್ಪರ್ಶದ ಸುಖ ಬಯಸ್ತಿರ್ತದೆ, ಮೂಗ ವಾಸನೆ ಸುಖ ಬಯಸ್ತಿರ್ತದೆ, ನಾಲಿಗೆ ರುಚಿ ಸುಖ ಬಯ, ಇವೆಲ್ಲನೂ ಏನದಲ್ಲ ಎಲ್ಲ ಇಂದ್ರಿಯಗಳಿಗೂ ಒಂದೊಂದು ಇರ್ತಿದೆ ಅದು. ಈ ಎಲ್ಲ ಇಂದ್ರಿಯಗಳ ಮೇಲಿನೂ ನೀನು ನಿಯಂತ್ರಣ ಮಾಡಿಟ್ಟಿದ್ದೀಯಾ. ಕಣ್ಣಿನ ಮ್ಯಾಗ ನಿಯಂತ್ರಣ ಇದೆ, ಮೂಗಿನ ಮ್ಯಾಗ ನಿಯಂತ್ರಣ ಇದೆ, ನಾಲಿಗೆ ಮ್ಯಾಗ ನಿಯಂತ್ರಣ ಇದೆ, ಚರ್ಮದ ಮ್ಯಾಗ ನಿಯಂತ್ರಣ ಇದೆ. ಎಲ್ಲ ಇಂದ್ರಿಯಗಳ ಮೇಲೆ ನಿನಗೆ ನಿಯಂತ್ರಣ ಇದೆ. ನೀನು ನಿಯಂತ್ರಕ, ನಿಗ್ರಹಕ. ಒಂದೇ ನೋಟದಲ್ಲಿ ನಿನ್ನನ್ನು ತಿಳಿದಿರುವೆ ನಾನು. ನೋಡಿ ಹೆಣ್ಣು ಹೆಂಗೆ ಅವಲೋಕನ ಮಾಡ್ತಿದೆ, ಅಸೆಸ್ಮೆಂಟ್ ಹೆಂಗೆ ಮಾಡ್ತಿದೆ ರಾಮ. ನಿನ್ನ ಯಾವಾಗ ನಾನು ನೋಡಿದೆ, ಯಾವಾಗ ಮೊದಲೇ ಸಲ ನಿನ್ನ ನೋಡಿದೆ, ಆವಾಗನೇ ನಿನ್ನ ಒಂದು ವ್ಯಕ್ತಿತ್ವದ ಬಗ್ಗೆ ನಾನು ಸಂಪೂರ್ಣವಾಗಿ ತಿಳಿದುಕೊಂಡಿರುತ್ತೇನೆ. ನಾವು ಕನ್ಯಾ ನೋಡಕ್ಕೆ ಹೋಗುತ್ತೇವೆ, ಆ ಹೆಣ್ಮಕ್ಳು ಹೋಗಿರ್ತಾರೆ, ಅದ್ರ ಬದ್ರ ಕೂತು ಹೇಳಿದಾಗ ಅವಳ ಮುಖದ ಸೌಂದರ್ಯ ಅದು ಇದಿಲ್ಲ. ಫಸ್ಟ್ ನೋಡಬೇಕಾದದ್ದು ಇದು ವ್ಯಕ್ತಿತ್ವ. ವ್ಯಕ್ತಿತ್ವದ ಬಗ್ಗೆ ಪರೀಕ್ಷೆ ಆಗಬೇಕಲ್ಲಿ. ಮುಂದೆ ನಮ್ಮ ಒಂದು ಕುಟುಂಬಕ್ಕೆ ನಮ್ಮ ಕುಟುಂಬದ ಅಗತ್ಯಗಳು ಗೊತ್ತಿರ್ತಾವ, ನಮ್ಮಲ್ಲಿ ಏನಿರ್ತವೆ ವ್ಯವಸ್ಥೆ ಗೊತ್ತಿರ್ತದೆ. ಈ ವ್ಯವಸ್ಥೆಗೆ ಆ ಹೆಣ್ಣು ಮಗಳು ಒಗ್ತಾಳ, ಸೂಟೇಬಲ್ ಆಗ್ತಾಳ ಇಲ್ಲ, ಇದನ್ನು ನೋಡೋದು ಕನ್ಯಾ. ಇದು ಬಿಟ್ಟುಕೊಂಡ್ರೆ ನೀ ಪಗಾರ ಏಟ್ ತಗೋತಿ, ಆಕೆ ಸೌಂದರ್ಯ ನೋಡೋದು, ಅವಳು ಮೇಕಪ್ ಮಾಡ್ಕೊಂಡು ಕುಂದು. ಇದರಿಂದ ಹೆಣ್ಣು ಗಂಡದಾಯ್ತು, ಗಂಡು ಹೆಣ್ಣಿಂದಾಯಿತು, ಅಸೆಸ್ಮೆಂಟ್ ಮಾಡೋಕೆ, ಕ್ಯಾರೆಕ್ಟರ್ ತಿಳ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಇಲ್ಲಿ ಅವಳು ಹೇಳ್ತಾಳ, ನಾ ಎಂದು ನಿನ್ನನ್ನು ನೋಡಿದೆ. ಎಂದಂದ್ರದೊಳಗೆ ಅಲ್ಲೇ ಶಿವಧನುಷ್ಯ ನೋಡಕ್ಕೆ ಬಂದಿರ್ತಾರಲ್ಲ, ಅವಳಿಗೇನೋ ಅವರಪ್ಪ ಒಂದು ಪ್ರಶ್ನೆ ಮಾಡ್ತಾನೆ, ಸ್ಪರ್ಧೆ ಮಾಡ್ತಾನೆ. ಆ ಸ್ಪರ್ಧೆಯಲ್ಲಿ ಗೆದ್ದಿಕೇನ ಹಾರಕಕ್ಕೆ ಬಂದಿರೋ ರಾಮ ನೋಡಿದಾಗ ಅವಾಗ ನಾನು ನಿನ್ನ ವ್ಯಕ್ತಿತ್ವ ಬಗ್ಗೆ ಸಾಕಷ್ಟು ತಿಳ್ಕೊಂಡಿದ್ದೇನೆ ಅಂತ ಹೇಳ್ತಾಳೆ. ಇನ್ನು ಮುಂದುವರೆದ ಮತ್ತವಳು ಏನು ಹೇಳ್ತಾಳೆ ರಾಮನ ಬಗ್ಗೆ ಅನ್ನೋದನ್ನು ನಾನು ತಮಗೆ ಮುಂದಿನ ಸಂಚಿಕೆಯಲ್ಲಿ ಆ ವಿಚಾರಗಳನ್ನು ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.